Hi, very good morning. Welcome back to my YouTube channel. ಇವತ್ತು ಸ್ಯಾಟರ್ಡೆ. ಯೂಶ್ವಲಿ ಆಗಿ ನಾವು ಸ್ಯಾಟರ್ಡೆ ಎವ್ರಿ ಸ್ಯಾಟರ್ಡೆ ಗ್ರೌಂಡಿಗೆ ಹೋಗ್ಬಿಟ್ಟು ಆಟ ಆಡ್ತೀವಿ. ಬಟ್ ಇವತ್ತು ಸ್ಪೆಷಲ್ ಏನಂದರೆ, ನಂದೊಬ್ಬರು ಸಪೋರ್ಟರ್ ಅಂತಲೇ ಹೇಳ್ಬೋದು. ಅವರು ನಾನು ಯಾವ ವೀಡಿಯೋನ ಅಪ್ಲೋಡ್ ಮಾಡ್ತಾಯಿದ್ದೆ ಅವಾಗ ನನಗೆ ರಿಕ್ವೆಸ್ಟ್ ಆಗ್ತಿದ್ದು, sister please play kanamachi game ಅಂತ. ನಾನು ಇದನ್ನು ಸರ್ಚ್ ಮಾಡಿದಾಗ ನಂಗೆ ಏನಿದು challenge ಅಂತ ಗೊತ್ತಾಗಿರಲಿಲ್ಲ. ಸರ್ಚ್ ಮಾಡಿದಾಗ ನಮ್ಮದು ಕನ್ನಡದವ್ರು ಯಾರೂ ಈ challenge ಮಾಡಿಲ್ಲ ಅಂದ್ರೂ ಕಡಿಮೆ ಆಗಿರ್ಬೇಕು, ಗೊತ್ತಿಲ್ಲ. ಬಟ್ ನಾರ್ತ್ ಈಸ್ಟಲ್ಲಿ ತುಂಬ ಜನ ಆಡಿದ್ದಾರೆ. ಸೊ ಈ ಚಾಲೆಂಜನ್ನು ಮಾಡಬೇಕಂತೆ. ಬಟ್ ಅವ್ರು ನಂಗೆ ಏನು ರಿಕ್ವೆಸ್ಟ್ ಮಾಡಿ ಅಂದರೆ, ನಾನು ನನ್ನ ಫ್ರೆಂಡ್ಸ್ ಜೊತೆ ಈ ಗೇಮ್ನ ಆಟ ಆಡುವ ಆಟ ಆಡಬೇಕು ಅಂತ. ಸೊ ಇವತ್ತು ಈ ಟೈಮ್ ಬಂತು ಎಲ್ಲ ಫ್ರೆಂಡ್ಸ್ ಜೊತೆ ಆಟ ಆಡೋಣ ಅಂತ. ನಾವು ಯೂಶ್ವಲ್ ಆಗಿ ಎಲ್ಲ ಗೇಮ್ ಆಟ ಆಡ್ತೀವಿ, ಅಂದರೆ ಲಗೋರಿ ಆಗಿರ್ಬೋದು, ಕಬಡ್ಡಿ ಆಗಿರ್ಬೋದು. ಸ್ಯಾಟರ್ಡೆ ಈ ಥರ ನಾವು ಏನಾದರೂ ಗೇಮ್ ಆಟ ಆಡ್ತೀವಿ. ಸೊ ಇವತ್ತು ಅವ್ರು ರಿಕ್ವೆಸ್ಟ್ ಮಾಡಿದ್ದಕ್ಕೆ, ಯಾರು ರಿಕ್ವೆಸ್ಟ್ ಮಾಡಿದ್ರು ಅಂತ ನಾನು ನಿಮಗೆ ಈ ವಿಡಿಯೋದ ಕೊನೆಯಲ್ಲಿ ಹೇಳ್ತೀನಿ. ಸೊ ನೀವು ಈ ವಿಡಿಯೋನ ಎಂಡ್ ತನಕ ನೋಡಿ. ಸರಿ, ಇವಾಗ ಫ್ರೆಂಡ್ಸ್ ಜೊತೆ ಫ್ರೆಂಡ್ಸಿಗೆಲ್ಲ ವೆಯ್ಟ್ ಮಾಡ್ತಾಯಿದ್ದೀನಿ. ಬನ್ನಿ, ಅಲ್ಲಿ ಹೋಗ್ಬಿಟ್ಟು ಆಟ ಆಡೋಣ. ಅಯ್ಯೋ, ಹಾಯ್ ಬಲ್ಲಪ್ಪು, ಗುಡ್ ಮಾರ್ನಿಂಗ್ ಬಲ್ಲೆ. ಹಾಯ್, ಗುಡ್ ಮಾರ್ನಿಂಗ್ ಅಂತ. ಗುಡ್ ಮಾರ್ನಿಂಗ್ ಬಲ್ಲಪ್ಪು, ಗುಡ್ ಮಾರ್ನಿಂಗ್. ಆ್ಯಂಡ್ ಬತ್ತಿನ ಪಿರೋಡಿತೆ ಗಲಾಟೆ ಗಲಾಟೆ ನೆತ್ತೆ ಕಾಂಡೆ ಕಾಂಡೆ ಗಲಾಟೆ ಮುಖೇನ. ಆ್ಯಂಡ್ I I ಅಲ್ಲ, ಎನ್ನನೇ ಜೋರು ಎನ್ನನೇ ಜೋರು. ಹ್ಞೂ ಸರಿ, ಎಲ್ಲ ಬಂದಿದ್ದಾರೆ. ಇವರು ವೀಣಾ, ಅಲ್ಲಿ ಲಾಸ್ಟಲ್ಲಿ ನಮ್ದು ಯಾರವರು ಯಾರವರು ಪ್ರೀತಾ. ಅಟೆಂಡೆನ್ಸ್ ತಗೊಳ್ತಿದ್ದೀನಿ ಆಯ್ತಾ. ಯಶೋಧ, ಆಮೇಲೆ ಅಟೆಂಡೆನ್ಸ್ ಬನ್ನಿಯಪ್ಪ, ಸಾಧನಾ, ಭವ್ಯ.
Present miss.
ದರ್ಶನ್ ಕನ್ನಡದವ್ರು ಎಂಟ್ರಿ
ಏ ಈ ಕಡೆ ಬನ್ನಿಯಪ್ಪ, ಅವ್ರು ಹೋಗ್ತಾರೆ.
ನಮ್ಮ
ಈ ಕಡೆ ಬಂದ್ರು, ಅವ್ರು ಜೋರಾಗಿ ಬರ್ತಾ ಇದ್ದಾರೆ.
ಲೈನ್ ಒಳಗಡೆನೆ ಇರ್ಬೇಕು ಎಲ್ಲರೂ, ಓಕೆನಾ?
ಹಾ, ಇಲ್ಲಾಂದ್ರೆ ಔಟು. ಔಟ್ ಗೊತ್ತಾಯ್ತಾ?
ಹಾ, ಎಷ್ಟು ಜನ ಇದ್ದಾರಲ್ಲಪ್ಪ? ಇಲ್ಲಿವರೆಗೂ ಬೇಕಪ್ಪ.
ಏನ
ಹ್ಮ್
ಲಕ್ಕಿ ತ್ರೀ ಅಂತ ಹೇಳ್ಬೇಕಾ?
ಲಕ್ಕಿ ತ್ರೀ.
ಸ್ವರ
ಕಮಾನ್, ಬೇಗ.
ಇಲ್ಲ, ಒಬ್ರು ಹೋದ್ರೆ ಮಾತ್ರ. ಹಾ
ಎಷ್ಟು ಅದ್ರಲ್ಲಿ ಅರ್ಧ ಗಂಟೆ ಆಗುತ್ತೆ.
ನಮ್ದೇ ರೂಲ್ಸ್, ನಮ್ದೇ ರೂಲ್ಸ್.
ಅದ್ರಲ್ಲಿ ಅರ್ಧ ಗಂಟೆ.
ರೆಡಿ. ಏ, ನಾನು ಹೋದೆ ಹಾಗಾದ್ರೆ. ಹಾ, ಲಾಸ್ಟ್ ಯಾರು ಉಳಿತಾರೆ ಅವ್ರು ಡಿನ್ನರ್.
ಏ, ಇವಾಗ ಟೆನ್ ಟ್ವೆಂಟಿ ಮಾಡೋಣ.
ಅಲ್ಲಿ ಯಾರು ಇಲ್ಲ.
ಏ, ರೆಡಿ, ಟೆನ್ ಟ್ವೆಂಟಿ
ಇಲ್ಲ, ಅವ್ರು ಹಾಕಿಲ್ಲ, ಅವ್ರು ಹಾಕಿಲ್ಲ, ಅವ್ರು ಹಾಕಿಲ್ಲ. ಭವ್ಯ,
ನಾನು ಉಳಿದಿದ್ದೀನಿ.
ಮಾಡೋಣ.
ಹಂಗಲ್ಲ.
ಇಲ್ಲ.
ಟ್ವೆಂಟಿಗೆ ಟೆನ್ ಟ್ವೆಂಟಿ, ಲಾಸ್ಟ್ ಟೆನ್ ಯಾರು ಬರುತ್ತೋ ಅವ್ರು ಔಟ್.
ಹಂಡ್ರೆಡು ಹಂಡ್ರೆಡು ಸೇಫು.
ಹಂಡ್ರೆಡ್
ಹಾ, ten twenty thirty forty fifty sixty seventy eighty ninety hundred ನೀವು safe. Ten twenty thirty forty fifty sixty seventy eighty ninety hundred safe. Ten twenty thirty forty fifty sixty seventy eighty ninety hundred.
Hundred.
ಏ, ನೀವೇ ನೀವೇ ನೀವು ಹಿಡಿಬೇಕು ನೀವು ಇವಾಗ.
ಅಯ್ಯೋ ಭವ್ಯ ಔಟ್. ಕಣ್ಣು ಮುಚ್ಚಾಲೆ ಮಾಡ್ಬೇಕು.
ಆ, ಇವರು ಹಿಡಿತಾರಲ್ವಾ?
ರಾಮ, ನನ್ಗೆ ಸಿಗ್ಬೇಕಾ?
Leave me alone ಅಂತ.
ಫಸ್ಟ್ ಅದು ಹಾಕೋದು, ಯಾಕಂದ್ರೆ scarf ಅದು.
Leave me alone, leave me alone.
ನೀವೇನ್ ಮಾಡ್ತೀರಾ ನನ್ಗೆ ಗೊತ್ತಿಲ್ಲ.
ನೀವೇನ್ Leave me
Leave me
ಅಲ್ಲ,
alone.
alone.
ಅದು ಸ್ಕಾರ್ಫ್ ತುಂಬಾ ಇದಿದೆ.
I want my space.
ಚಿಕ್ಕದು ಎಲ್ಲಿ ಹೋಯ್ತು?
ಹಾ, ಟ್ರಾನ್ಸ್ಪರೆಂಟ್ ಇದೆ.
ಸ್ವರ ಎಲ್ಲ ಹೋದ್ಲು?
ಅದಕ್ಕೆ ಅದನ್ನ ಹಾಕ್ಬಿಟ್ಟು ಅದ್ರ ಮೇಲೆ ಇದನ್ನ ಹಾಕೊಳ್ಳೋಣ ಅಲ್ವಾ?
ಸ್ವರ ಮನೆಗೆ ಹೋದ್ಲಾ?
Sadhana, I want my place. Leave me alone. Don't disturb me.
ಆ, ಮತ್ತೆ ಒಬ್ಬರು ಔಟ್ ಆದ್ರೆ ಸಾಕು, ಎಲ್ಲ ಔಟ್ ಮಾಡ್ಬೇಕಂತ.
ಒಬ್ರು ಉಂಟಾ?
ಒಬ್ರ ಎಲ್ರಲ್ಲ, ಎಲ್ರು ಔಟ್ ಆಗ್ಲಾ, ಒಬ್ರು ಸಾಕಾ?
ಏನು?
ಒಬ್ರು ಔಟ್ ಮಾಡಿದ್ರೆ ಸಾಕು, ಎಲ್ಲರೂ ಔಟ್
ಒಬ್ಬರೇ ಅದು.
ನೆಕ್ಸ್ಟ್ ಅವರಿಗೆ.
ಮಾಡಕ್ ಹೆಂಗಾಗುತ್ತೆ?
ಹಾ, ಅಷ್ಟೇ.
ಎಲ್ಲರನ್ನಾಗಲ್ಲ, ಒಬ್ರು ಔಟ್ ಯಾರು ಔಟ್ ಅವರು ಅಷ್ಟೇ.
ಹಾ, ಅದೇ ಒಬ್ರು ಔಟ್ ಆದ್ರೆ ಅವರಿಗೆ ನೆಕ್ಸ್ಟ್. ಹಾ, ತಟ್ಟಿ ತಟ್ಟಿ.
ಕಟ್ಟ ಬೇಗ ಶುರು ಮಾಡೋಣ.
ಹಾ ಹಾ
ಹಾ, ಔಟ್.
ಇದು ಹಾಕಿ ತಿರ್ಗಿ ಇನ್ನೊಂದ ಕಲ್ಲು ಮಣ್ಣು ಗೊತ್ತಾಗುದು ಹೇಗೆ ನಂಗೆ?
ಹಾ, ಇದು ಎಲ್ಲ ಇದ್ರಲ್ಲಿ ಎಲ್ಲ ಕಾಣ್ತದೆ.
ಏನಾದ್ರೂ ಇದ್ರೆ ಡೇಂಜರ್ ಅಂತ
ಭಾಗ್ಯದ
ಇಲ್ಲ, ಆ ಕಡೆ ಹೋಗಲ್ಲ ಅವ್ರು ಬಿಡಿ,
ಹೇಳ್ತೀವಿ ಅಷ್ಟೇ ಅಲ್ವಾ?
ಹಾರ ಹಾಕಿದ್ದಾರೆ,
ನಾವೇ ಹೋಗ್ಲಿಕ್ಕಿಲ್ಲ. ಲೈನಿಗಿಂತ ಹೊರಗಡೆ ಹೋಗ್ಲಿಕ್ಕಿಲ್ಲ.
ಹಾರ ಹಾಕ್ತಿದ್ದಾರೆ.
ಹಾರ ಹಾಕಿದ್ದಾರೆ.
ಇಲ್ಲ, ಇದು ದಪ್ಪಕ್ಕೆ ಕಾಣ್ತಿದೆ, ಅದು ಬಿಲ್ಲಿಗೆ.
ಇಲ್ಲ, ಇಲ್ಲಿ ಕಾಣ್ತದೆ. ಮೂಗು ಮೂಗು ಮೂಗು.
ಇದು ಮಾಡಿ ಅಪ್ಪ.
ಎಲ್ರು ಸರ್ಕಲ್ ಹೊರಗಡೆ ಹೋಗ್ಲಿಕ್ಕಿಲ್ಲ, ಸರ್ಕಲ್ ಒಳಗಡೆ ಇರ್ಬೇಕು.
ಸರ್ಕಲ್ ಕಾಣ್ತಾನೆ ಇಲ್ಲ ಅಕ್ಷತಾ.
ಅಲ್ಲ, ನೀವು ಹತ್ತಿರ ಹೋಗೋ ಗೊತ್ತಾಗುತ್ತೆ ಅದು.
ಅಲ್ಲ, ನಂಗೆ ಗೊತ್ತಾಗುದು ಹೇಗೆ ಸರ್ಕಲ್?
ನಾವು ಹೇಳ್ತೀವಿ, ನಾವ್ ಹೇಳ್ತೀವಿ. ರೆಡಿ? ಹಾ, ರೆಡಿ.
ಅಲ್ಲಿ ಪಿಯು ಇದ್ದಾಳೆ, ಅಲ್ಲಿ ಪಿಯು ಇದ್ದಾಳೆ. ಬಾಲ್ ಮಕ್ಕಳು ಬಂದಾಗ
ಹಾ, ಇಲ್ಲ, ಅವಳು ಈ ಕಡೆ ಇದ್ದಾಳೆ, ಈ ಕಡೆ ಬನ್ನಿ. ಅವಳು ಮಗು ಏನಾದ್ರು ಬರಲ್ಲ ಅಂತ.
ಬನ್ನಿ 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 ಬನ್ನಿ.
ಬನ್ನಿ ಬನ್ನಿ ಬನ್ನಿ. ಒಬ್ರು ಹಿಡಿಲಿಕ್ಕೆ ಆಗ್ತಿಲ್ಲ ನಿಮ್ಮಿಂದ, ಇಷ್ಟು ಬಿಲ್ಡಪ್ ತಗೊಳ್ತೀರಾ?
ಆ ಕಡೆ ಆ ಕಡೆ ಆ ಕಡೆ. ಹಾ, ಅವ್ರೆಲ್ಲ ಮಾತಾಡ್ತಾರೆ. ಅಲ್ಲೇ ಅಲ್ಲೇ ಹಿಡ್ಕೊ ಹಿಡ್ಕೊ ಹೇಳ್ತೇನೆ. ಯಶೋದ ಎಲ್ಲಿದ್ದಾರೆ? ಯಶೋದ,
ಸೌಂಡೇ ಇಲ್ಲ.
ನಾನ್ ಕರಿತಾ ಇರಲ್ಲ ಈ ಕಡೆ.
ನಾವು
ಓಡಿ ಓಡಿ ಕೈ ಅಡ್ಡ.
ಕೈ ಉದ್ದ ಮಾಡಿ, ಕೈ ಉದ್ದ ಮಾಡಿ. ಅವಳ ಸರ್ಕಲ್ ಇಂದ ಆ ಕಡೆ ಹೋದ್ರೆ ಔಟು. ಓಡಿ ಓಡಿ, ಅವಳು ವಾಯ್ಸ್ ಕೇಳುತ್ತಲ್ಲ, ಹಂಗೆ ಓಡಿ. ಕೈ ಅಗ್ಲ ಮಾಡಿ ಸ್ವಲ್ಪ ಮುಂದೆ.
ಅಲ್ಲ,
ಇಲ್ಲ ಇಡ್ರಿ, ಹಿಂಗ್ ತಗೊಳಕ್ಕೆ ಹೇಳಿ.
ಬಲ್ಪಲೆ ಬಲ್ ಬರ್ತದೆ.
ನಾನಿಲ್ಲ ಅಂತ ಬಂದ್ಬಿಟ್ಟು ನಾನಿಲ್ಲ ಅಂತ ಬಂದ್ ಕೇಳಿದ್ರೆ ನಾನು ಫೋನ್ ಮಾಡ್ಕೊಂಡು ಬರಪ್ಪ.
ಇರು ಚಾ ಇಲ್ಲೇ ಫೋಟೋ ತೆಗಿತೀನಿ, ನಾವು ತಗೊಳ್ಳೋಣ. ಅದೇ ಕಪ್ ನಂದು, ಅದೇ ಕಪ್ ನಂದು.
ಅವಳು ವಿಡಿಯೋ ಮಾಡ್ತಿದ್ದಾಳೆ.
ಚಾ ಇವ ಹಿಡಿತೇನೆ ನೋಡಿ ನಾನು ಸಾಧನ ಚಾ ಕುಡ್ದು ಗ್ಯಾರಂಟಿ.
ಅಲ್ಲಿ ಪ್ರೀತ ಇದಾರಪ್ಪ, ಹೋಗಿ ಲೆಫ್ಟ್. ಬನ್ನಿ ಬನ್ನಿ, ಬ್ಯಾಕ್ ಬ್ಯಾಕ್. ಕೈ ಕೈ ಎದುರುಗಡೆ ಎದುರುಗಡೆ ಎದುರುಗಡೆ. ಈ ಕಡೆ ಬಾ.
ಹೋಗಿ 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 ಹೋಗಿ.
ರಾಧು, ರಾಧು ಬೀಳ್ತೀಯ? ಹಿಡ್ಕೊಳ್ಳಿ ಪ್ರೀತಾಗೆ.
Right right right.
ಆಯ್ತು ರಾಧು, ನಾನು ಔಟ್ ಆಗಿದೆ. ರಾಧು ಬಂದು ನೀರು ಕೊಡ್ತೀನಿ. ಮಮ್ಮಿ ಇರು, ಮಮ್ಮಿಗೆ ಯಾರು ಔಟ್ ಮಾಡ್ಬೇಕು ನಾನು? ಮತ್ತೆ ಈಗ ಈಸಿಯಾಗಿ ಯಾವ್ದು ಸಿಗುತ್ತಾ?
ಗೇಮ್ ಆಡಿದ್ವಿ. ಮಕ್ಳನ್ನ ಕರ್ಕೊಂಡು ಬಂದಿದ್ರಿಂದ ನಮಗೆ ಅಷ್ಟೊಂದು ಆಟ ಆಡ್ಲಿಕ್ಕೆ ಆಗಿಲ್ಲ, ಬಟ್ ಗೇಮ್ ಕಂಪ್ಲೀಟ್ ಮಾಡಿದ್ದೀವಿ. ಟಯರ್ಡ್ ಆಯಿತು. ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ. ನಿಮಿಷ ನಾನು ಆವಾಗಲೇ ಹೇಳಿದ್ದೆ, ಯಾರು ನನಗೆ ಈ ಐಡಿಯಾ ಅಲ್ಲಂದರೆ ಅದೇ ರಿಕ್ವೆಸ್ಟ್ ಮಾಡಿದ್ದು, ಈ ಐಡಿಯಾ ಯಾರು ಕೊಟ್ಟರು ಅಂತ ನಾನು ನಿಮಗೆ ಇವಾಗ ಕೆಳಗಡೆ ತೋರಿಸ್ತೀನಿ, ಅವ್ರ ಹೆಸರು ಹಾಕ್ತೀನಿ. ಸೊ ಅವ್ರಿಗೆ thanks ಹೇಳಲಿಕ್ಕೆ ಇಷ್ಟಪಡ್ತೀನಿ, ಯಾಕಂದರೆ ನನಗೆ ಈ ಐಡಿಯಾ ಇರಲಿಲ್ಲ. ಸೊ ಅವರಿಗೆ ತುಂಬ thanks. ಇನ್ನೂ ಏನಾದರೂ ರಿಕ್ವೆಸ್ಟ್ ಇದ್ದರೆ ನೀವು ನನಗೆ ಕಮೆಂಟಲ್ಲಿ ಹೇಳಿ. ಈ ವಿಡಿಯೋ ನಿಮ್ಗೆ ಇಷ್ಟ ಆಗಿರ್ಬೋದು ಅಂತ ಅಂದ್ಕೊಳ್ತೀನಿ. ಮತ್ತೆ ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿವರೆಗೆ take care and stay safe. Bye.
ತೆಗಿದ್ದು ಒಳಗಡೆ.
ಆ ಸರಿ, ಮತ್ತೆ ನಾನು ಕೇಳ್ತಾ ಇದ್ದೀನಿ, ನಿಮಗೆ ಹೇಗೆ ಫೀಲ್ ಆಯಿತು ಈ ಗೇಮ್ ಆಟಾಡಿ? kanamachi game ಅಂದರೆ ಕಣ್ಣ ಮುಚ್ಚಲ್ಲ, ಅಚ್ಚ ಕನ್ನಡದಲ್ಲಿ ಹೇಳ್ಬೇಕಂದ್ರೆ ಕಣ್ಣ ಮುಚ್ಚಲ ಗೇಮ್ ಗೇಮ್ ಇದು. ಸೊ ನೀವು ಹೇಗೆ ಫೀಲ್ ಮಾಡ್ಕೊಂಡ್ರಿ?
ನಮ್ಗೆ ನಮ್ದು ಚೈಲ್ಡ್ಹುಡ್ ನೆನಪಾಯ್ತು.
ಆ, ಎಲ್ರಿಗೂ ಹೌದು. ನಾವು ನಾವು ಮೊದಲು ಚಿಕ್ಕದಿರುವಾಗ ಇದೆಲ್ಲ ಆಟ ಆಡಿರೋದು, ಅದಾದ್ಮೇಲೆ ಆಟ ಆಡಿರ್ಲಿಲ್ಲ.
ಮೆಮೊರೀಸ್ ಮೆಮೊರೀಸ್ ರಿಫ್ರೆಶ್ ರೀಕಾಲ್ ಆಯ್ತು.
ಬಟ್ ನಾವು ಆಟ ಆಡ್ತಿದ್ವಿ ಸ್ಯಾಟರ್ಡೆ ಸ್ಯಾಟರ್ಡೆ ಲಗೋರಿ ಅದಿದಂತೆಲ್ಲ ಆಟ ಆಡ್ತಿದ್ವಿ. ಇದು ಒಬ್ರು ಸಪೋರ್ಟ್ ನಂಗೆ ರಿಕ್ವೆಸ್ಟ್ ಮಾಡಿದಕ್ಕೆ, ರಿಕ್ವೆಸ್ಟ್ಗಿಂತ ಐಡಿಯಾ ಅಂತಾನೆ ಹೇಳ್ಬೋದು. ಸೊ ಅವರಿಗೆ ನಾವೆಲ್ಲರೂ ಸೇರ್ಬಿಟ್ಟು thanks ಹೇಳ್ತಿದ್ದೀವಿ.
Thank you.
So
ಏನಾದ್ರೂ ಗೇಮ್ ಇದ್ರೆ ಹೇಳಿ ಹೇಳಿ.
ಹಾ, ಇನ್ನೇನಾದ್ರೂ ನಿಮಗೆ ಯಾವ್ದಾದ್ರು ಗೇಮ್ ಆಟ ಆಡ್ಬೇಕಂತ ಇದ್ರೆ, ರಿಕ್ವೆಸ್ಟ್ ಇದ್ರೆ ನನಗೆ ಕಮೆಂಟಲ್ಲಿ ಹೇಳಿ.
ಚೈಲ್ಡ್ಹುಡ್ ಗೇಮ್ ಏನಾದ್ರು ಇದ್ರೆ.
ಸೊ ಇವತ್ತಿಗೆ ಈ ವಿಡಿಯೋನ ಎಂಡ್ ಮಾಡ್ತಿದ್ದೀನಿ ಎಲ್ರು. ಸರಿ, ನಾನು ನನ್ನ ಮುಂದಿನ ವಿಡಿಯೋದಲ್ಲಿ ಭೇಟಿ ಆಗ್ತೀನಿ. ಅಲ್ಲಿಯವರೆಗೆ take care and stay safe. Bye bye.
First, second, third.
ಅಲ್ಲ ಅಲ್ಲ, ಲಾಸ್ಟ್ ಅವಾರ್ಡ್ ಇವರಿಗೆ, ಲಾಸ್ಟ್ ಲಾಸ್ಟ್ ಇಂದ ಫಸ್ಟ್.
ನಂಗೆ ನಂಗೆ ಓಡ್ಲಿಕ್ಕೆ ಬರುತ್ತೆ, ಭಯ ಯಾಕೆ ಓಡಿಲ್ಲ ನಾನು.
ಲಾಸ್ಟ್ ಅಲ್ಲಿದ್ದಾರೆ, ಲಾಸ್ಟ್ ಅದನ್ನು ಜೂಮ್ ಮಾಡಿ ತಗೋಬೇಕು.